ಹಾಯ್ ಎಲ್ಲರಿಗೂ, welcome back to Anitha YouTube channel. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೈಲ್ ನೋಡಿ ಅರ್ಥ ಆಗಿರುತ್ತೆ. ಈ ಮಹಾದ್ವಾರದಿಂದ ಮುಂದೆ ಹೋದರೆ ಒಂದು ಅರ್ಧ ಕಿಲೋಮೀಟರ್ ಆಗುವಷ್ಟು ಮುಂದೆ ಹೋದರೆ ನಮಗೆ ಸಿದ್ಧಗಂಗಾ ಕ್ಷೇತ್ರ ಸಿಗುತ್ತೆ. ಬನ್ನಿ ಈಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಮಕ್ಕಳ ಬಗ್ಗೆ ಮಾತಾಡೋಣ. ಸಿದ್ಧಗಂಗಾ ಮಠದಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಸಾವಿರ ಬಡ ವಿದ್ಯಾರ್ಥಿಗಳು ಫ್ರೀ ಎಜುಕೇಷನ್ನು ಮತ್ತು ಫ್ರೀ ಹಾಸ್ಟೆಲ್ ಸೌಲಭ್ಯವನ್ನು ಪಡ್ಕೊತಾ ಇದ್ದಾರೆ. ಈ ಸೌಲಭ್ಯವನ್ನು ಒದಗಿಸೋಕ್ಕೆ ಉದ್ದಾನ ಶ್ರೀಗಳು ಮತ್ತು ಶಿವಕುಮಾರ ಸ್ವಾಮಿಗಳ ಸಾಧನೆ ಬೆಟ್ಟದಷ್ಟಿದೆ. ಇವರು ಸನ್ಯಾಸತ್ವವನ್ನು ಸ್ವೀಕರಿಸುವುದರ ಜೊತೆಗೆ ಈ ಮಕ್ಕಳ ಶ್ರೇಯೋಭಿವೃದ್ಧಿಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂಥವರು. ಉದ್ದಾನ ಶ್ರೀಗಳ ಐವತ್ತ್ಮೂರು ಮಕ್ಕಳಿಂದ ಶುರುವಾದ ಈ ಸಿದ್ಧಗಂಗಾ ಮಠ ಇವತ್ತು ಶಿವಕುಮಾರ ಸ್ವಾಮಿಗಳ ನೇತೃತ್ವದಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಬಡ ಮಕ್ಕಳು ಇಲ್ಲಿ ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಶಿವಕುಮಾರ ಸ್ವಾಮಿಗಳು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ವೀರಾಪುರ ಅನ್ನೋ ಊರಲ್ಲಿ ಹೊನ್ನೇಗೌಡ ಗಂಗಮ್ಮ ಅನ್ನುವಂಥ ದಂಪತಿಗಳಿಗೆ ಹದಿಮೂರನೇ ಕೊನೆಯ ಮುದ್ದಿನ ಮಗನಾಗಿ ಜನಿಸ್ತಾರೆ. ಜಾತಿ, ಮತ, ವರ್ಗದ ಭೇದವಿಲ್ಲದೆ ಸುಮಾರು ಹತ್ತು ಸಾವಿರ ಅನಾಥ ಮಕ್ಕಳಿಗೆ ಅನ್ನ, ಆಶ್ರಯ ಜೊತೆಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಟ್ಟು ಜಗತ್ತಿಗೆ ಜ್ಞಾನದ ಜ್ಯೋತಿಯನ್ನು ಬೆಳಗಿಸ್ತಾರೆ. ಇವರಂತಹ ಯುಗಪುರುಷ ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ದು ನಮ್ಮೆಲ್ಲರ ಹೆಮ್ಮೆ. ಬನ್ನಿ ಈಗ ಶಿವಕುಮಾರ ಸ್ವಾಮಿಗಳ ಗದ್ದಿಗೆಯನ್ನು ನೋಡ್ಕೊಂಡು ಬರೋಣ. ಮೊದಲು ನೋಡಿ, ಮುಂದೆ ಕಲ್ಲಿನ ಕಟ್ಟಡ ಈ ರೀತಿ ಕಟ್ಟಿದ್ದಾರೆ. ಶಿವಕುಮಾರ ಸ್ವಾಮಿಗಳು ತಮ್ಮ ಹತ್ತನೇ ತರಗತಿ ಶಿಕ್ಷಣವನ್ನು ಮುಂದುವರಿಸುವ ಸಲುವಾಗಿ ಸಿದ್ಧಗಂಗಾ ಮಠದ ಆಶ್ರಯವನ್ನು ಬೇಡುತ್ತಾ ಶ್ರೀ ಉದ್ದಾನ ಶ್ರೀಗಳ ಬಳಿಗೆ ಬಂದು ಅವರ ನೆಚ್ಚಿನ ಶಿಷ್ಯರಾಗುತ್ತಾರೆ. ನಂತರ ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾದ ಮೇಲೆ ಇವರು ಮಠದ ಅಧ್ಯಕ್ಷರಾಗಿ ತಮ್ಮ ಗುರುಗಳು ಪ್ರಾರಂಭಿಸಿದ ಯೋಜನೆಗಳನ್ನು, ಅನ್ನದಾಸೋಹವನ್ನು ನೂರರಷ್ಟು ಬೆಳೆಸ್ತಾರೆ. ಇವರಿಗೆ ತ್ರಿವಿಧ ದಾಸೋಹಿ, ಪದ್ಮಭೂಷಣ, ಕರ್ನಾಟಕ ರತ್ನ ಅನ್ನುವಂಥ ಕೀರ್ತಿ ಬಿರುದುಗಳು ಸಹ ಇವರಿಗೆ ಸಿಕ್ಕಿವೆ. ಇವರು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಿನ ಸಾವಿರಾರು ಗ್ರಾಮಗಳಿಗೆ ಹೋಗಿ ಬಸವಣ್ಣನವರ ತತ್ವಗಳನ್ನು ಪ್ರಚಾರ ಮಾಡುವ ಮೂಲಕ ಸಮಾಜ ಸುಧಾರಣೆಯನ್ನು ಕೂಡ ಇವರು ಮಾಡಿದ್ದಾರೆ. ಇವರು ಉದ್ದಾನ ಶ್ರೀಗಳ ನೆಚ್ಚಿನ ಶಿಷ್ಯರಾಗಿರ್ತಾರೆ. ಅದರಂತೆಯೇ ಅವರ ಮಾತಿಗೆ ಒಂದೂ ಎದುರು ಮಾತಾಡದೆ ಸನ್ಯಾಸತ್ವವನ್ನು ಸ್ವೀಕರಿಸ್ತಾರೆ. ನಂತರ ಸಮಾಜ ಕಲ್ಯಾಣ ಕಾರ್ಯಗಳಲ್ಲಿ ಇವರು ಪಾಲ್ಗೊಂಡು ಅವುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ. ನೋಡಿ, ಇವರೇ ಉದ್ದಾನ ಶಿವಯೋಗಿಗಳು, ಶಿವಕುಮಾರ ಸ್ವಾಮಿಗಳ ಗುರುಗಳು.
ಶಿವಕುಮಾರ ಸ್ವಾಮಿಗಳು ದೈವಾಧೀನರಾದ ಮೇಲೆ ಇವರ ಸ್ಮರಣಾರ್ಥಗಾಗಿ ಒಂದು ಸ್ಮೃತಿವನವನ್ನು ತುಂಬ ಸುಂದರವಾಗಿ ರಚನೆ ಮಾಡಿದ್ದಾರೆ. ಈ ಸ್ಮೃತಿವನ ಶ್ರೀಗಳ ಜೀವನ, ಸಿದ್ಧಗಂಗೆಯ ಚರಿತ್ರೆಯನ್ನು ಸಾರುತ್ತೆ. ನೋಡಿ, ಈ ಸ್ಮೃತಿವನದ ಎಂಟ್ರಾನ್ಸಲ್ಲಿ ಶ್ರೀಗಳ ಒಂದು ದೊಡ್ಡ ವಿಗ್ರಹವನ್ನು ಈ ರೀತಿ ಚಿತ್ರಣ ಮಾಡಿದ್ದಾರೆ. ನೋಡಿ, ನೋಡೋಕ್ಕೆ ಎಷ್ಟು ಸುಂದರವಾಗಿದೆ. ಈಗ ನಾವು ಎಂಟ್ರಾಗೋಣ. ಎಂಟ್ರೆನ್ಸ್ ಫೀಸು ಚಿಕ್ಕ ಮಕ್ಕಳಿಗೆ ಐದು ರೂಪಾಯಿ ತೊಗೊತಾರೆ, ದೊಡ್ಡ ಮಕ್ ದೊಡ್ಡವ್ರಿಗೆ ಹತ್ತು ರೂಪಾಯಿ. ನಾವಲ್ಲಿ ಫೀಸ್ ಕಟ್ಟಿ ಮುಂದೆ ಹೋಗಿದ ತಕ್ಷಣ ನೋಡು, ನಮಗೆ ಫಸ್ಟ್ ಸಿಗೋದೇ ಶ್ರೀಗಳು ಮತ್ತು ಈ ರೀತಿ ಮಕ್ಕಳು ಊಟ ಮಾಡ್ತಾ ಇರೋವಂಥ ಒಂದು ಚಿತ್ರಣವನ್ನು ಈ ರೀತಿ ಚಿತ್ರೀಕರಣ ಮಾಡಿದ್ದಾರೆ ಒಂದು ಗೋಡೆಯ ಮೇಲೆ. ನೋಡಿ, ಈ ರೀತಿ ಶಿವಕುಮಾರ ಸ್ವಾಮಿಗಳು ಒಂದು ಚೇರ್ ಮೇಲೆ ಕೂತ್ಕೊಂಡು ಬಸವಣ್ಣನ ತತ್ವಗಳನ್ನು ಆಲೋಚನೆ ಮಾಡ್ತಾ ಇರೋದು ಮತ್ತು ಅದನ್ನು ನೋಡ್ತಾ ಇರೋ ರೀತಿ ವರ್ಣಿಸಿದ್ದಾರೆ. ಮತ್ತು ಈಗ ಮುಂದೆ ನೋಡೋಣ ಬನ್ನಿ, ಸಿದ್ಧಗಂಗಾ ಅನ್ನೋ ಹೆಸರು ಈ ಕ್ಷೇತ್ರಕ್ಕೆ ಹೇಗೆ ಬಂತು, ಏನು ಕಾರಣ ಅಂತ ನಾನು ಗೊತ್ತಿರೋ ಅಷ್ಟು ನಿಮಗೆ ಹೇಳ್ತೇನೆ ಬನ್ನಿ. ಸುಮಾರು ಆರುನೂರು ವರ್ಷಗಳ ಹಿಂದೆ ಗೋಸಲ ಸಿದ್ದೇಶ್ವರರು ಸಿದ್ಧಗಂಗಾ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಈ ಮಠವನ್ನು ಸ್ಥಾಪನೆ ಮಾಡಿದ ಗೋಸಲ ಸಿದ್ದೇಶ್ವರರು ಏನು ಮಾಡ್ತಾರೆ, ಈಗೊಂದು ಸಾರಿ ಕೆಲವೊಂದು ಜಂಗಮರನ್ನು ಜೊತೆಗೂಡಿ ಇಲ್ಲಿನ ಕೆಲವು ಬೆಟ್ಟದ ಗುಹೆಗಳಲ್ಲಿ ತಪಸ್ಸಿಗೆ ಕುಳಿತುಕೊಳ್ತಾರೆ. ಒಂದು ಮಧ್ಯರಾತ್ರಿ ತುಂಬ ವಯಸ್ಸಾಗಿರುವಂಥ ಜಂಗಮರಿಗೆ ತುಂಬ ಬಾಯಾರಿಕೆ ಆಗುತ್ತೆ. ಆ ಬೆಟ್ಟದಲ್ಲಿ ಎಲ್ಲೂ ಹುಡುಕಿದ್ರೂ ನೀರೇ ಸಿಗೋದಿಲ್ಲ. ಆಗ ಗೋಸಲ ಸಿದ್ದೇಶ್ವರರು ದೇವರನ್ನು ಪ್ರಾರ್ಥಿಸಿ ಒಂದು ಬಂಡೆಗಲ್ಲನ್ನು ಮೊಣಕಾಲಿನಿಂದ ಗುದ್ದುತ್ತಾರೆ. ಆ ಗುದ್ದಿದ ಗುದ್ದಿದ ರಭಸಕ್ಕೆ ಬಂಡೆಗಲ್ಲಿನಿಂದ ನೀರು ಉಕ್ಕುತ್ತೆ. ಆಗ ಜಂಗಮರ ದಾಹ ನೀಗುತ್ತೆ. ಈ ರೀತಿ ಸಿದ್ದೇಶ್ವರರ ಸಂಕಲ್ಪದಿಂದ ನೀರು ಉಕ್ಕಿದ ಕಾರಣ ಈ ಜಾಗಕ್ಕೆ ಸಿದ್ಧಗಂಗಾ ಅನ್ನೋ ಹೆಸರು ಬಂತು. ಈ ಕಥೆಯ ಚಿತ್ರಣವನ್ನು ತುಂಬ ಮನೋಹರವಾಗಿ ಮನಮುಟ್ಟುವಂತೆ ಅರ್ಥ ಆಗೋ ರೀತಿಯಲ್ಲಿ ನೋಡಿ ಜಂಗಮರ ಚಿತ್ರಣಗಳನ್ನು ಈ ರೀತಿ ಸೃಷ್ಟಿ ಮಾಡಿ ಹೇಗೆ ಬಂತು ಈ ಚರಿತ್ರೆ, ಸಿದ್ಧಗಂಗಾ ಅನ್ನೋ ಹೆಸರು ಹೇಗೆ ಸೃಷ್ಟಿಯಾಯಿತು ಅಂತ ನಾವು ಈ ಚಿತ್ರಗಳನ್ನು ನೋಡೋದ್ರ ಮೂಲಕ ನಾವು ಅರ್ಥ ಮಾಡ್ಕೊಬೋದು. ಈ ಸ್ಮೃತಿವನ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸುಮಾರು ಅರ್ಧ ಕಿಲೋಮೀಟ್ರಿಂದ ಒಂದು ಕಿಲೋಮೀಟರ್ಗೂ ಹೆಚ್ಚು ವಿಸ್ತೀರ್ಣದಲ್ಲಿ ಈ ಸ್ಮೃತಿವನವನ್ನು ನಿರ್ಮಿಸಿದ್ದಾರೆ. ಸೇಮ್ ಇದೇ ರೀತಿ ಚಿತ್ರಣಗಳ ಮೂಲಕ ಚಿತ್ರೀಕರಿಸಿದ್ದಾರೆ. ನೋಡೋಕ್ಕೆ ತುಂಬ ಸೊಗಸಾಗಿದೆ. ಮತ್ತು ಲಾಸ್ಟ್ ಎಂಡಿಗೆ ಹೋದರೆ ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೆ ಒಂದು ಆಟದ ಸಣ್ಣ ಮೈದಾನ ಕೂಡ ಇದೆ. ಈ ಕಾಡು ತುಂಬ ಕಾಡು ಪ್ರದೇಶದ ಥರ ಶಾಂತವಾಗಿ ಪರಿಸರನ ಸವಿಬೋದು ನಾವು. ಈ ಚಿತ್ರ ನಮಗೆ ಶಿವಕುಮಾರ ಸ್ವಾಮಿಗಳ ತಾಯಿಯಾದಂಥ ಗಂಗವ್ವನ ಮುದ್ದಿನ ಮಗನಾಗಿ ಹದಿಮೂರನೇ ಮಗನಾಗಿ ಶಿವಕುಮಾರ ಸ್ವಾಮಿಗಳು ಜನಿಸ್ತಾರೆ ಅನ್ನೋದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಶಿವಕುಮಾರ ಸ್ವಾಮಿಗಳು ತಮ್ಮ ಬಾಲ್ಯದಲ್ಲಿ ತುಂಬ ತುಂಟರಾಗಿರ್ತಾರೆ ಮತ್ತು ತುಂಟತನದಿಂದಲೇ ಅವರ ಜೀವನ ಸಾಗ್ಬಿಡುತ್ತೆ. ಅವರ ಜೀವನ ತುಂಟತನ ಅಲ್ಲದೆ ತುಂಬ ಕಷ್ಟಗಳನ್ನು ಕೂಡ ಅನುಭವಿಸಿ ಮುಂದೆ ಬಂದಂಥವರು ಈ ಶಿವಕುಮಾರ ಸ್ವಾಮೀಜಿಗಳು. ನೋಡಿ, ಅವರ ಜೀವನ ಚರಿತ್ರೆಯನ್ನು ಫಲಕಗಳ ಮೇಲೆ ಈ ರೀತಿ ಕಲ್ಲಿನ ಮೇಲೆ ಬರೆದು ಮತ್ತು ಅದರ ಮೇಲೆ ನೋಡ್ತಾ ಹೋದರೆ ಅವರ ಚಿತ್ರಗಳನ್ನು ಸಹ ಬಿಡಿಸಿದ್ದಾರೆ. ನೋಡಿ, ಈ ಚಿತ್ರ ಏನು ಹೇಳುತ್ತೆ ಅಂದರೆ, ಶಿವಕುಮಾರ ಸ್ವಾಮಿಗಳು ಉದ್ದಾನ ಶ್ರೀಗಳ ಹತ್ರ ಸಿದ್ಧಗಂಗಾ ಮಠದಲ್ಲಿರೋಕ್ಕೆ ಆಶ್ರಯವನ್ನು ಬೇಡ್ತಾ ಇರುವಂಥದ್ದು. ಬೇಡಿದಾಗ ಅವರು ಫಸ್ಟ್ ಇಲ್ಲ ಅಂತಾರೆ. ನಂತರ ಅವರು ತುಮಕೂರಲ್ಲಿ ಬಾಡಿಗೆ ಮನೆಯಲ್ಲಿ ಮಾಡಿಕೊಂಡು ಶಿಕ್ಷಣ ಮುಂದುವರಿಸ್ತಾ ಇದ್ದಾರೆ ಅಂತ ಗೊತ್ತಾಗಿ ಶ್ರೀಗಳು ಮತ್ತೆ ಕರೆದು ಅವರಿಗೆ ಮಠದಲ್ಲಿರೋಕ್ಕೆ ಅವಕಾಶ ಮಾಡಿಕೊಟ್ಟಾಗ ಅವರಿಗೆ ಶಿವಕುಮಾರ ಸ್ವಾಮಿಗಳು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇರೋ ಚಿತ್ರಣ ಇದು. ಮತ್ತು ಇಲ್ಲೊಂದು ಅಪರೂಪದ ದೃಶ್ಯ ಬರುತ್ತೆ ನೋಡಿ. ಉದ್ದಾನ ಸ್ವಾಮಿಗಳು ಮಕ್ಕಳಿಗೆ ಪಾಠ ಮಾಡೋದು ಅಂದರೆ ಅವರು ಫಸ್ಟು ಸ್ಟಾರ್ಟ್ ಮಾಡಿದ್ದೆ ಐವತ್ತ್ಮೂರು ಮಕ್ಕಳಿಂದ ಈ ಸಿದ್ಧಗಂಗಾ ಮಠವನ್ನು ಸ್ಟಾರ್ಟ್ ಮಾಡ್ತಾರೆ. ಮಕ್ಕಳಿಗೆ ಒಳ್ಳೆ ವೇದೋಪನಿಷತ್ತುಗಳನ್ನು ಅವರು ಸಾರಿ ಹೇಳ್ತಾರೆ. ನಂತರ ಅವರ ನಂತರ ಶಿವಕುಮಾರ ಸ್ವಾಮಿಗಳು ಅಪಾರ ಪ್ರಮಾಣದ ರೀತಿಯಲ್ಲಿ ಮಕ್ಕಳನ್ನು ಸಿದ್ಧಗಂಗಾ ಮಠಕ್ಕೆ ದಾಖಲಾತಿ ಮಾಡಿಕೊಂಡು ಅವರ ಜೀವನವನ್ನು ಉಜ್ವಲ ಭವಿಷ್ಯ ರೂಪಿಸಿಕೊಡ್ತಾರೆ. ಅಂದರೆ ಆಗಿನ ಕಾಲಕ್ಕೆ ವಿದ್ಯಾರ್ಥಿಗಳಿಗೆ ಉಚಿತ ಊಟ, ವಸತಿ ಕೊಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಯಾಕಂದರೆ ಸಿದ್ಧಗಂಗಾ ಮಠಕ್ಕೆ ಆ ಟೈಮಲ್ಲಿ ಯಾವುದೇ ಮೂಲಗಳಿಂದ ಆದಾಯ ಬರ್ತಿರಲಿಲ್ಲ. ವರ್ಷಗಳು ಉರುಳುತ್ತಾ ಹೋದಂತೆ ಮಠದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿನೇ ಆಗುತ್ತೆ. ನೋಡಿ, ಇಲ್ಲೊಂದು ಭಾರಿ ಗಾತ್ರದ ಬಸವಣ್ಣನ ಮೂರ್ತಿಯನ್ನು ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಬಸವಣ್ಣನ ಪಕ್ಕದಲ್ಲೇ ಒಂದು ಶಿವಲಿಂಗನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಆ ಶಿವಲಿಂಗದ ಹಿಂದೆಗಡೆ ಒಂದು ದೊಡ್ಡ ಕಲ್ಲಿನಲ್ಲಿ ಬಸವಣ್ಣನ ಮೇಲೆ ಬಸವಣ್ಣನವರ ಚಿತ್ರವನ್ನು ನೋಡಿ ಈ ರೀತಿ ಕೆತ್ತನೆ ಮಾಡಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಬಸವಣ್ಣನವರ ಪಕ್ಕದಲ್ಲಿ ಶಿವಕುಮಾರ ಸ್ವಾಮಿಗಳ ಮೂರ್ತಿಯನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ನೋಡಿ, ನಾವು ಹೋದಾಗ ಇದನ್ನೆಲ್ಲ ನೋಡಿಕೊಂಡು ನೀಟಾಗಿ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಆದರೆ ವಾಯ್ಸು ಜಾಸ್ತಿ ಡಿಸ್ಟರ್ಬೆನ್ಸ್ ಇರೋ ಕಾರಣ ನಮ್ಮ ಹತ್ರ ಮೈಕ್ ಇರಲಿಲ್ಲ. ಹಾಗಾಗಿ ವಿಡಿಯೋ ಮಾಡಿಕೊಂಡು ಈಗ ವಾಯ್ಸ್ ಕೊಡ್ತಾಯಿದ್ದೀನಿ. ಎಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ದಾಸೋಹಕ್ಕೆ. ನೋಡಿ, ಇಲ್ಲಿ ನಿತ್ಯ ಪ್ರತಿನಿತ್ಯ ಎಷ್ಟು ಸಾವಿರ ಜನ ಹಸ್ಕೊಂಡು ಬಂದ್ರೂ ಅವರಿಗೆ ಹೊಟ್ಟೆ ತುಂಬ ಊಟ ಸಿಗೋ ಜಾಗ ಯಾವುದಾದ್ರೂ ಊಟನ ಹೊಟ್ಟೆ ತುಂಬ ಮಾಡಿ ಹೋಗ್ತಾರೆ ಇಲ್ಲಿ.
ನೋಡಿ, ನಾವು ಅನ್ನ ಸಾಂಬಾರು ತಿಂದು ಜೊತೆಗೆ ಮಜ್ಜಿಗೆನೂ ಕೊಟ್ಟರು. ನೀಟಾಗಿ ಊಟ ಮಾಡಿಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.